Hi friends, A N G Infotech Kannada ಚಾನಲ್ಗೆ ನಿಮಗೆ ಸ್ವಾಗತ. ಪ್ರಕೃತಿ ನಮಗೆ ಹಲವಾರು ಅಪರೂಪದ ಹಣ್ಣುಗಳನ್ನು ಕೊಡುಗೆಯಾಗಿ ಕೊಟ್ಟಿದೆ. ಅವುಗಳಲ್ಲಿ peaches ಕೂಡ ಒಂದು ಅಂದರೆ ತಪ್ಪಾಗೋದಿಲ್ಲ. ಇದು ಮೂಲತಃ ಸೆಂಟ್ರಲ್ ಏಷ್ಯಾಕ್ಕೆ ಸೇರಿರುತ್ತದೆ ಹಾಗೂ ಚೀನಾ ದೇಶದಲ್ಲಿ ಈ ಹಣ್ಣನ್ನು ಅತಿ ಹೆಚ್ಚಾಗಿ ಬೆಳೆಯುತ್ತಾರೆ. ಬನ್ನಿ ಫ್ರೆಂಡ್ಸ್, peaches ಹಣ್ಣಿನಿಂದಾಗುವ ಪ್ರಯೋಜನನ ತಿಳಿಯೋಣ. ಇನ್ನು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಇನ್ನು ಮೊದಲನೇದಾಗಿ ನೋಡೋದಾದರೆ ಇದು ನಮ್ಮ ಹೃದಯದ ಆರೋಗ್ಯಕ್ಕೆ ಉತ್ತಮ. peaches ನಮ್ಮ ಹೃದಯದ ಕೆಲವು ಕಾಯಿಲೆಗಳಾದ ಅಧಿಕ ರಕ್ತದೊತ್ತಡ ಹಾಗೂ ಕೊಲೆಸ್ಟ್ರಾಲ್ ಲೆವೆಲ್ನ ಅಪಾಯದ ಅಂಶವನ್ನು ಕಡಿಮೆ ಮಾಡುತ್ತದೆ. ಇನ್ನು ಎರಡನೇದಾಗಿ ಇದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಸುಧಾರಿಸುವ ಮೂಲಕ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಹಾಗೂ ಮಲಬದ್ಧತೆಯನ್ನು ನಿವಾರಿಸುತ್ತದೆ. ಅಲ್ಲದೆ ಶಾರ್ಟ್ ಚೈನ್ ಫ್ಯಾಟಿ ಆಸಿಡ್ ನಮ್ಮ ಕರುಳಿನಲ್ಲಿ ಉರಿಯೂತ ಅಥವಾ ಇನ್ಫ್ಲಮೇಷನ್ ಅನ್ನು ಕಡಿಮೆ ಮಾಡುತ್ತದೆ ಹಾಗೂ ಕರುಳಿಗೆ ಸಂಬಂಧಪಟ್ಟ ಕಾಯಿಲೆಗಳಾದ Crohn's diseases, irritable bowel syndrome ಮತ್ತು ಅಲ್ಸರೇಟಿವ್ ಕೊಲೈಟಿಸ್ ನಿವಾರಣೆಗೆ ಇದು ಉಪಯುಕ್ತಕಾರಿ. peaches ಹಣ್ಣನ್ನು ನಿಯಮಿತವಾಗಿ ಸೇವಿಸುವುದರಿಂದ ಅದು ನಮ್ಮ ಇಂಟೆಸ್ಟೈನಲ್ ಟ್ರ್ಯಾಕ್ಟ್ನಲ್ಲಿ ವಾರ್ಮ್ ಅಥವಾ ಹುಳುಗಳನ್ನು ಹೋಗಲಾಡಿಸಲು ಸಹಾಯಕಾರಿ. ನೆಕ್ಸ್ಟ್ ನೋಡೋದಾದರೆ ಈ ಹಣ್ಣು ಹಲವು ಬಗೆಯ ಕ್ಯಾನ್ಸರನ್ನು ತಡೆಗಟ್ಟುತ್ತದೆ. ಇದರಲ್ಲಿ ಅತಿ ಹೆಚ್ಚಾಗಿ ಕೆರಟನಾಯ್ಡ್ಸ್ ಮತ್ತು ಕಾಫಿಕ್ ಆಸಿಡ್ ಎಂಬ ಎರಡು ಬಗೆಯ ಆಂಟಿ ಆಕ್ಸಿಡೆಂಟ್ಗಳು ಆಂಟಿ ಕ್ಯಾನ್ಸರ್ ಏಜೆಂಟ್ ಆಗಿ ಕೆಲಸ ಮಾಡುತ್ತದೆ. ನಮ್ಮ ದೇಹದಲ್ಲಿನ ಕೆಲವೊಂದು ವಿಷಕಾರಿ ಅಂಶಗಳನ್ನು ಹೊರಹಾಕುತ್ತದೆ. ಇನ್ನು ಧೂಮಪಾನಿ ವ್ಯಸನಿಗಳು peaches ಹಣ್ಣನ್ನು ನಿಯಮಿತವಾಗಿ ಸೇವಿಸುತ್ತಾ ಬಂದರೆ ನಿಕೋಟಿನ್ ಅನ್ನು ದೇಹದಿಂದ ಹೊರಹಾಕಬಹುದು. ಇನ್ನು ಈ ಹಣ್ಣು ಡಯಾಬಿಟಿಕ್ ಪೇಷಂಟ್ಗಳಿಗೆ ಅತ್ಯಂತ ಉಪಯುಕ್ತಕಾರಿ. ಕಾರಣ ಈ ಹಣ್ಣಿನಲ್ಲಿರುವ ನಾರಿನಂಶ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ನೆಕ್ಸ್ಟ್ ನೋಡೋದಾದರೆ ಇದರಲ್ಲಿನ ಬೀಟಾ ಕೆರೋಟಿನ್ ಮತ್ತು ಆಂಟಿ ಆಕ್ಸಿಡೆಂಟ್ ನಮ್ಮ ಚರ್ಮದ ಹಾಗೂ ಕಣ್ಣಿನ ಆರೋಗ್ಯಕ್ಕೆ ಅತ್ಯುತ್ತಮ. ಇದರಲ್ಲಿನ ನಾರಿನಾಂಶ ತೂಕ ಇಳಿಸುವವರಿಗೆ ಉಪಯುಕ್ತಕಾರಿ. ಅಲ್ಲದೆ ಫ್ರೀ ರ್ಯಾಡಿಕಲ್ಸ್ನ ಎದುರು ಹೋರಾಡಲು ಅತ್ಯಂತ ಉಪಯುಕ್ತಕಾರಿ. ನೆಕ್ಸ್ಟ್ ನೋಡೋದಾದರೆ ಈ ಹಣ್ಣಿನ ಸೇವನೆಯು ನಮ್ಮ ಮೆದುಳಿನ ಹಾಗೂ ನರಗಳ ಆರೋಗ್ಯಕ್ಕೆ ಉತ್ತಮ. ಅಲ್ಲದೆ ನಮ್ಮ ಹಲ್ಲುಗಳ ಆರೋಗ್ಯಕ್ಕೂ ಇದು ಅತ್ಯುತ್ತಮ. ಮೆಟಬೊಲಿಕ್ ಸಿಂಡ್ರೋಮ್ ಹಾಗೂ ಅಲರ್ಜಿ ಸಿಂಪ್ಟಮ್ಸ್ನ ಇದು ಕಡಿಮೆ ಮಾಡುತ್ತದೆ. ಅಲ್ಲದೆ peaches ಹಣ್ಣಿನ ನಿಯಮಿತ ಸೇವನೆ ಖಿನ್ನತೆ ಹಾಗೂ ಆತಂಕವನ್ನು ಹೋಗಲಾಡಿಸುತ್ತದೆ. ಇನ್ನು ಕೊನೆಯದಾಗಿ ಹೇಳೋದಾದರೆ ಇದು ಹೈಪೋಕೆಲೇಮಿಯಾ ಹಾಗೂ ಬೊಜ್ಜಿಗೆ ಸಂಬಂಧಿಸಿದ ಡಿಸಾರ್ಡರ್ನಿಂದ ಹೋರಾಡುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, peaches ಹಣ್ಣಿನಿಂದ ಎಷ್ಟೆಲ್ಲ ಲಾಭದಾಯಕ ಅಂತ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಧನ್ಯವಾದ.